ಹಾಯ್ ಗೆಳೆಯರೇ, ನನ್ನ ಹೆಸರು ಮಧು. ನನಗೆ ಇತ್ತೀಚೆಗೆ ಮದುವೆಯಾಗಿದೆ. ನಾನು ಸದ್ಯ vijayapura ದಲ್ಲಿ ಇದ್ದೇನೆ. ನನ್ನ ಗಂಡ ಬ್ಯುಸಿನೆಸ್ ಮೆನ್, ಹೀಗಾಗಿ ಅವರು ಯಾವಾಗಲೂ ಊರಿಂದ ಊರಿಗೆ ತಿರುಗಾಡುತ್ತಾ ಇರುತ್ತಾರೆ. ಇವಾಗ ಮನೆಯಲ್ಲಿ ನಾನು, ಮಾವ, ಅತ್ತೆ ಇದ್ದೇವೆ. ಸಾಲದು ಎಂಬಂತೆ ನಮ್ಮ ಜೊತೆಗೆ ನನ್ನ ಚಿಕ್ಕ ಅತ್ತೆ ನಮ್ಮ ಮನೆಯಲ್ಲಿಯೇ ಇದ್ದಾರೆ. ಆದರೆ ದುರದೃಷ್ಟ ಎಂದರೆ ಅವಳ ಗಂಡ ಎಂದರೆ ನನ್ನ ಚಿಕ್ಕ ಮಾವ ತೀರಿ ಹೋಗಿದ್ದಾರೆ. ಅವಳ ಗಂಡ ಬೇಗನೆ ತೀರಿ ಹೋಗಿದ್ದರಿಂದ ಅವಳಿಗೆ ಯಾವುದೇ ಮಕ್ಕಳಾಗಿರಲಿಲ್ಲ. ಆದರೆ ಆಕೆ ವಿಧವೆಯಾದರೂ ನೋಡೋಕೆ ಸುಂದರವಾಗಿದ್ದು ಈವಾಗಲೂ ಮುಖದ ಮೇಲೆ ಕಳೆ ಹಾಗೆಯೇ ಇದೆ. ಅವಳು ನೋಡೋಕೆ ಸಣ್ಣ ವಯಸ್ಸಿನವರ ಹಾಗೆ ಕಾಣುತ್ತಾಳೆ. ನನಗೆ ಮದುವೆಯಾದ ಹೊಸತರಲ್ಲಿ ನನ್ನ ಗಂಡ ಯಾವಾಗಲೂ ಕೆಲಸ ಕೆಲಸ ಎಂದು ತನ್ನದೇ ಲೋಕದಲ್ಲಿ ಇರುತ್ತಿದ್ದ. ನನಗೆ ಹೊಲದ ಕೆಲಸವೂ ಬರುತ್ತಿರಲಿಲ್ಲ. ಹೀಗಾಗಿ ಆಗೊಮ್ಮೆ ಈಗೊಮ್ಮೆ ಹೊಲದ ಹತ್ತಿರ ಹೋಗುತ್ತಿದ್ದೆ. ನನಗೆ ಗಂಡನಿಲ್ಲದೆ ಮನೆಯಲ್ಲಿ ತುಂಬಾ ಬೇಜಾರಾಗುತ್ತಿತ್ತು. ನನಗೆ ಪ್ರತಿದಿನ ಬೇಕು ಬೇಕು ಎಂದು ಅನಿಸುತ್ತಿತ್ತು. ಆದರೆ ಯಾರ ಮುಂದೆಯೂ ಈ ಬಗ್ಗೆ ಹೇಳಿಕೊಳ್ಳುತ್ತಿರಲಿಲ್ಲ. ಹಾಗಾಗಿ ನಾನು ಸುಮ್ಮನೆ ಇದ್ದು ಮಕ್ಕಳ ಜೊತೆಗೆ ಹಾಗೂ ಹೀಗೋ ಸಮಯ ಕಳೆಯುತ್ತಿದ್ದೆ. ಆದರೆ ಒಂದು ದಿನ ನಮ್ಮ ಮನೆಯಲ್ಲಿ ನಡೆದ ಒಂದು ಘಟನೆಯಿಂದ ನಾನು ಶಾಕ್ಗೆ ಒಳಗಾಗಿದ್ದೆ. ಕಳೆದ ಸೋಮವಾರ ನಮ್ಮ ದೂರದ ಸಂಬಂಧಿ ಮದುವೆ ಫಿಕ್ಸ್ ಆಗಿತ್ತು. ಹಾಗಾಗಿ ಅತ್ತೆ ಮತ್ತು ನನ್ನ ಗಂಡ ಹೋಗುವುದೆಂದು ನಿರ್ಧಾರವಾಗಿ 4 ದಿನ ಮುಂಚೆ ಅವರು ಹೋದರು. ಆದರೆ ಅವತ್ತೇ ರಾತ್ರಿ ನನ್ನ ಮಾವ ಹೊಲಕ್ಕೆ ನೀರು ಹಾಯಿಸೋಕೆ ಹೋಗ್ತೀನಿ ಅಂತ ಹೇಳಿ ಸುಮಾರು 8 ಗಂಟೆ ಹೊತ್ತಿಗೆ ಹೊಲಕ್ಕೆ ಹೋದರು. ನಮ್ಮ ಹೊಲ ಊರಿಗೆ ಹತ್ತಿಕೊಂಡೇ ಇದ್ದಿದ್ದರಿಂದ ನಡೆದುಕೊಂಡು ಹೋಗಬಹುದು. ಆ ದಿನ ಚಿಕ್ಕ ಅತ್ತೆ ಸುಮಾರು 9ರ ಸುಮಾರಿಗೆ ಶೌಚಕ್ಕೆ ಹೋಗಿ 1 ಗಂಟೆಯಾದರೂ ಬಂದಿರಲಿಲ್ಲ. ನನಗೆ ಭಯ ಆಗ್ತಾ ಇತ್ತು. ಕೊನೆಗೆ ಸುಮಾರು 10ರ ಸುಮಾರಿಗೆ ಮಾವ ವಾಪಸ್ಸು ಬಂದರು. ಅವರಿಗೆ ಇಷ್ಟು ಬೇಗ ಬಂದಿದ್ದು ಯಾಕೆ ಎಂದು ಕೇಳಿದರೆ, ಇವತ್ತು ನಮ್ಮ ಪಾಳೆ ಇಲ್ಲ, ಬೇರೆಯವರದು ಇದೆ ಎಂದು ಹೇಳಿದರು. ಅವರು ಬಂದ ತುಸು ಹೊತ್ತಲ್ಲೇ ಶೌಚಾಲಯಕ್ಕೆ ಹೋಗಿದ್ದ ನಮ್ಮ ಚಿಕ್ಕ ಅತ್ತೆ ಕೂಡ ಬಂದರು. ಅವರಿಗೆ ಯಾಕೆ ಲೇಟು ಎಂದು ಕೇಳಿದರೆ ಅವರು, ಇಲ್ಲ, ಪಂಕಜಮ್ಮ ಭೇಟಿಯಾಗಿದ್ರು, ಹಾಗೆ ಮಾತಾಡಿಕೊಂಡು ನಿಂತಿದ್ದೆ ಎಂದು ಹೇಳಿದ್ರು. ನಾನು ಸರಿ ಎಂದು ಹೇಳಿ ಅವತ್ತು ಊಟ ಮಾಡಿ ಮಲಗಿದೆವು. ಮರುದಿನ ಚಿಕ್ಕ ಅತ್ತೆ ಸಂತೆಗೆ ಎಂದು ಹೋಗಿದ್ದರು. ಮಾವ ಎಂದಿನಂತೆ ಹೊಲಕ್ಕೆ ಹೋಗಿದ್ದರು. ಆಗ ನಮ್ಮ ಮನೆ ಪಕ್ಕದಲ್ಲಿನ ಅಂಗಡಿಗೆ ಪಂಕಜಮ್ಮ ಬಂದಿದ್ದರು. ಆಗ ಅವರು, ಏನು ನಿಮ್ಮ ಚಿಕ್ಕ ಅತ್ತೆ ಗಂಗಮ್ಮ ಕಾಣಿಸ್ತಾನೆ ಇಲ್ಲ, ಊರಲ್ಲಿ ಇಲ್ವಾ ಎಂದು ಕೇಳಿದಳು. ಅವಾಗ ನಾನು, ಅಯ್ಯೋ ನಿನ್ನೆ ತಾನೇ ನೀವು ಅವರಿಗೆ ಭೇಟಿಯಾಗಿದ್ರಿ ಅಂತೆ ಎಂದೆ. ಅವಾಗ ಅವರ, ಇಲ್ಲಮ್ಮ, ನಾನು ಮಗಳ ಹತ್ತಿರ ಹೋಗಿದ್ದೆ, ಬಂದಿದ್ದೆ ಬೆಳಿಗ್ಗೆ, ಸುಳ್ಳು ಯಾಕೆ ಹೇಳಲಿ ಎಂದು ಹೇಳಿದರು. ನನಗೆ ಏನೂ ಅರ್ಥಾನೇ ಆಗಲಿಲ್ಲ. ಅದೇ ದಿನ ರಾತ್ರಿ ಮತ್ತೆ ಅದೇ ಘಟನೆ ನಡೆಯಿತು. ಅವತ್ತು ಮಾತ್ರ ಇಬ್ಬರು ಬೇರೆ ಕಾರಣ ಹೇಳಿದರು. ಆದರೆ ಆ ದಿನ ರಾತ್ರಿ ಒಂದು ಘಟನೆ ನಡೆಯಿತು. ನಾನು ರಾತ್ರಿ 3ರ ಸುಮಾರಿಗೆ ಬಾಯಾರಿಕೆ ಎಂದು ನೀರು ಕುಡಿಯೋಕೆ ಎಂದು ಎದ್ದಾಗ ನನ್ನ ಚಿಕ್ಕ ಅತ್ತೆ ರೂಮಿನಲ್ಲಿ ಇರಲಿಲ್ಲ. ಆದರೆ ಮೇನ್ ಡೋರ್ ತೆಗೆದಿತ್ತು.
ಅದೇ ಹೊತ್ತಿಗೆ ಚಿಕ್ಕ ಅತ್ತೆ ಮೆಟ್ಟಿಲಿನಿಂದ ಇಳಿದು ಬಂದರು. ನನ್ನನ್ನು ನೋಡಿ ಶಾಕ್ ಆದರು. ಅವರಾಗಿಯೇ ಇಲ್ಲಿ ಸೆಕೆಯಾಗ್ತಾ ಇತ್ತು, ಸುಮ್ಮನೆ ಗಾಳಿಗೆ ಅಂತ ಮೇಲೆ ಹೋಗಿದ್ದೆ ಎಂದು ಹೇಳಿದರು. ಮರುದಿನ ಬೆಳಿಗ್ಗೆ ಮಾವ ಕೂಡ ಮೇಲಿನಿಂದ ಬಂದರು. ಆವಾಗ ನನಗೆ ಇಬ್ಬರ ಮೇಲೆ ಅನುಮಾನ ಶುರುವಾಯಿತು. ಇನ್ನು ನಾಲ್ಕನೇ ದಿನ ಮಾವ ಎಂದಿನಂತೆ ತಮ್ಮ ಪಾಡಿಗೆ ತಾವು ನೀರು ಹಾಯಿಸೋಕೆ ಅಂತ ಹೊರಟು ಬಿಟ್ಟರು. ಅವರು ಹೋದ ಬೆನ್ನಲ್ಲೇ ಚಿಕ್ಕ ಅತ್ತೆ ಕೂಡ ಶೌಚಕ್ಕೆ ಹೋಗ್ತೀನಿ ಎಂದು ಹೇಳಿ ಹೊರಟು ಹೋದರು. ನಾನು ಅವರಿಗೆ ಗೊತ್ತಿಲ್ಲದಂತೆ ಅವರನ್ನು ಫಾಲೋ ಮಾಡಿದೆ. ಆಗ ಚಿಕ್ಕ ಅತ್ತೆ ಶೌಚಕ್ಕೆ ಹೋಗದೆ ಊರಿಗೆ ಹತ್ತಿಕೊಂಡಿದ್ದ ನಮ್ಮ ಹೊಲದ ಕಡೆಗೆ ಹೋದರು. ಇದನ್ನ ನೋಡಿ ನನಗೆ ಗಾಬರಿಯಾಯಿತು. ಇಷ್ಟೊಂದು ಕತ್ತಲೆಯಲ್ಲಿ ಅವರು ಯಾಕೆ ಅಲ್ಲಿ ಹೋದರು ಎಂದು ನನಗೆ ಡೌಟ್ ಕೂಡ ಶುರುವಾಯಿತು. ಕೊನೆಗೆ ಚಿಕ್ಕ ಅತ್ತೆ ನಮ್ಮ ಹೊಲದ ಬಾವಿಕಟ್ಟೆ ಕಡೆಗೆ ಹೋದರು. ಅಲ್ಲಿ ನೋಡಿದರೆ ನನ್ನ ಮಾವನವರು ಗುಡಿಸಿಲಿನಲ್ಲಿ ಮಾತನಾಡುತ್ತಾ ಕುಳಿತರು. ನಾನು ಅಲ್ಲಿಯೇ ಸಮೀಪದಲ್ಲಿದ್ದ ಹುಣಸೆ ಮರದ ಹಿಂದುಗಡೆ ನಿಂತಿದ್ದೆ. ಆಮೇಲೆ ಮಾವ ಹೊರಗಡೆ ಬಂದು ಒಂದು ಸಲ ಹೊಲವನ್ನು ಸುತ್ತುಹಾಕಿ ಕೊನೆಗೆ ಅವರನ್ನು ಕರೆದುಕೊಂಡು ಒಳಗೆ ಹೋದರು. ನಾನು ನಿಧಾನವಾಗಿ ಹೋಗಿ ನೋಡಿದರೆ ಅವರು ಆ ವಯಸ್ಸಿನಲ್ಲಿಯೂ ಕಷ್ಟಪಟ್ಟು ಏಕಾಂತದಲ್ಲಿ ಒಂದಾಗಿ ಕೆಲಸ ಮಾಡುತ್ತಾ ಇದ್ದರು. ಅವರ ಕೆಲಸವನ್ನು ನೋಡಿ ನನಗೆ ಒಂಥರ ಆಯಿತು. ಯಾಕಂದರೆ ನನ್ನ ಕರಿಮಣಿ ಮಾಲೀಕ ಕೂಡ ಇರಲಿಲ್ಲ. ಆಮೇಲೆ ನಾನು ಮನೆಗೆ ಬಂದು ಬೆರಳಾಡಿಸಿಕೊಂಡು ಸಮಾಧಾನ ಪಟ್ಟುಕೊಂಡೆ. ಆದರೆ ಇದಾದ ಬಳಿಕ ಒಂದು ದಿನ ನಡೆದ ಘಟನೆ ನಡೆದಿತ್ತು. ಅದನ್ನು ಮುಂದಿನ ಭಾಗದಲ್ಲಿ ಹೇಳ್ತೀನಿ. ಫ್ರೆಂಡ್ಸ್, ನನ್ನ ಕತೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನೆಲ್ ಹಾಗೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.